ಗುರುಗ್ರಹದ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲಿರುತ್ತೆ ಕುಂಭರಾಶಿಯವರ ಮೇಲೆ. ಫೈನಾನ್ಷಿಯಲ್ ಗ್ರೋತ್ ಇರುತ್ತೆ, ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ. ಇನ್ನು ರಾಹುಕೇತು ಸಂಚಾರದಿಂದ ಎಮೋಷನಲ್ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಪವರ್ಫುಲ್ ಇಂಟ್ಯೂಷನ್ಗಳು ಬೇಗ ಪಟ್ಟಂತ ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತಾರಲ್ಲ, ಅದು ಶಕ್ತಿ ಈ ವರ್ಷ ನಿಮಗೆ ಜಾಸ್ತಿ ಇರುತ್ತೆ. ಕರಿಯರ್ ಅಂತ ಬಂದಾಗ ಜನವರಿಯಿಂದ ಏಪ್ರಿಲ್ ತಿಂಗಳ ಒಳಗೆ ಒಂದು ಸ್ವಲ್ಪ ಯಾಕೋ ಸಡನ್ ಆಗಿ ಡಿಸಿಷನ್ ತಗೊಂಡು ನಿಮ್ಮ ಆಫೀಸಲ್ಲಿ ನೀವೇ ಬಾಸ್ ಮೇಲೆ ಕೂಗಾಡ್ಬಿಡ್ತೀರಾ, ಕೆಲಸಕ್ಕೆ ಹೋಗ್ರಿ ಹೋದ್ರೆ ಹೋಯ್ತು ಈ ಕೆಲಸ ಹೋಯ್ತು ಅಂತ ಹೇಳಿ ನೀವೇ ರಿಸೈನ್ ಬಿಸಾಕ್ಬಿಡ್ತೀನಿ, ನಾನು ಕೆಲಸ ಬಿಟ್ಟೇ ಬಂದ್ಬಿಡ್ತೀನಿ ಅಂಥ ಪರಿ ನಿಮಗೆ ಅಗ್ರೆಷನ್ ಕೋಪ ಬರುವಂಥದ್ದು. ಹಾಗಾಗಿ ಜನವರಿಯಿಂದ ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಕರಿಯರ್ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು. ಆ ತಿಂಗಳಲ್ಲೇ ನಿಮ್ಮ ಆಫೀಸಲ್ಲಿ ಒಂದು ಅಹಿತಕರ ಘಟನೆ ಆಗಿರಬಹುದು ಅಥವಾ ಕೆಲಸ ಬಿಟ್ಟು ಹೋಗುವಂಥ ಘಟನೆ ನಡೆಯುತ್ತೆ, ಬಹಳ ಜಾಗೃತಿಯಾಗಿರಬೇಕು. ಇನ್ನು ಮೇಯಿಂದ ಸೆಪ್ಟೆಂಬರ್ವರೆಗೆ ಬಹಳ ಚೆನ್ನಾಗಿದೆ ಕುಂಭರಾಶಿಯವರಿಗೆ. ನಿಮಗೆ ಪ್ರಮೋಷನ್ ಸಿಗ ಆಗುತ್ತೆ, ಸ್ಯಾಲ್ರಿ ಹೈಕ್ ಆಗುತ್ತೆ, ಮನೆಯಲ್ಲಿ ಮಂಗಳಕರ ವಾತಾವರಣ ಇರುತ್ತೆ, ಸಂತಾನ ಪ್ರಾಪ್ತಿಗೋಸ್ಕರ ಹಂಬಲಿಸ್ತಾ ಇರೋರಿಗೆ ಬಹಳ ಶುಭ ಸಮಾಚಾರ ಬರುತ್ತೆ, ಮದುವೆ ಸೆಟ್ ಆಗುವಂಥದ್ದು ಎಲ್ಲ ಶುಭ ಇದೆ.